Hello friends, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾಳೆ ಮಹಾಲಯ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ಇದೆ. ನಾವು ಯಾವ ರೀತಿ ಯಾವ ದಿನ ನಾವು ದೇವರ ಮನೆಯನ್ನು ಕ್ಲೀನ್ ಮಾಡ್ಕೋಬೇಕು? ಯಾಕಂದರೆ ಸೋಮವಾರ 22ನೇ ತಾರೀಕಿಂದ ನವರಾತ್ರಿ ಪ್ರಾರಂಭವಾಗೋದ್ರಿಂದ ನವರಾತ್ರಿ ಪೂಜೆಗೆ ದೇವರ ಸಾಮಗ್ರಿಗಳನ್ನು ಮನೆಯನ್ನು ಯಾವಾಗ ಕ್ಲೀನ್ ಮಾಡ್ಕೋಬೇಕು, ಹಾಗೆಯೇ ನಾಳೆ ಗ್ರಹಣ ಇರೋದ್ರಿಂದ ಪಿತೃಪಕ್ಷವನ್ನು ಮಾಡಬಹುದಾ ಅಂತ ಹಲವಾರು ಜನ ಕೇಳ್ತಿರ್ತಾರೆ. ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನಾಳೆ ಪಿತೃಪಕ್ಷ ಇದೆ, ಹಾಗೆಯೇ ಗ್ರಹಣನೂ ಕೂಡ ಇದೆ. ಗ್ರಹಣ ಇರೋದ್ರಿಂದ ನಾಳೆ ನಾವು ಪಿತೃಪಕ್ಷವನ್ನು ಆಚರಣೆಯನ್ನು ಮಾಡಬೇಕಾ ಬೇಡವಾ ಅಂತ ಕೇಳ್ತಿರ್ತಾರೆ. ನಾಳೆ ಸೂರ್ಯಗ್ರಹಣ ಇದೆ ನಿಜ, ಆದರೆ ನಮ್ಮ ಭಾರತದಲ್ಲಿ ಸೂರ್ಯಗ್ರಹಣ ಗೋಚರ ಆಗೋದಿಲ್ಲ. ಆದ ಕಾರಣ ನಾವು ಗ್ರಹಣವನ್ನು ಆಚರಣೆಯನ್ನು ಮಾಡುವುದು ಬೇಡ. ಹಾಗಾಗಿ ನಮಗೆ ಯಾವಾಗ ಗ್ರಹಣದ ಸೂತಕದ ಅವಧಿ ನಮಗೆ ಭಾರತದಲ್ಲಿ ಇರುತ್ತೋ ಆಗ ಮಾತ್ರ ನಾವು ಗ್ರಹಣವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚರ ಆಗ್ತಾ ಇಲ್ಲ, ಸೂತಕದ ಮಾನ್ಯತೆ ಕೂಡ ನಮ್ಮ ಭಾರತದಲ್ಲಿ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಯಾರೂ ಕೂಡ ಈ ಸೂರ್ಯಗ್ರಹಣದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನೀವು ಎಂದಿನಂತೆ ಅಮಾವಾಸ್ಯೆ ಪೂಜೆ, ಮಹಾಲಯ ಅಮಾವಾಸ್ಯೆ, ಪಿತೃಪಕ್ಷವನ್ನು ಆಚರಣೆಯನ್ನು ಮಾಡ್ತಿರ್ತಾರೋ ಖಂಡಿತವಾಗ್ಲೂ ಕೂಡ ಆಚರಣೆಯನ್ನು ಮಾಡಬಹುದು. ಇನ್ನು ನಾವು ದೇವರ ಸಾಮಗ್ರಿಗಳನ್ನು ಯಾವಾಗ ಕ್ಲೀನ್ ಮಾಡ್ಕೋಬೇಕು? ಯಾಕಂದರೆ ನವರಾತ್ರಿಯಲ್ಲಿ ನವದುರ್ಗೆಯರ ಪೂಜೆಯನ್ನು ಮಾಡ್ಕೋಬೇಕಾದ್ರೆ ನಾವು ಹೊಸ್ದಾಗಿ ಘಟಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೋಬೇಕಾದ್ರಿಂದ ನಾವು ಯಾವ ದಿನ ದೇವರ ಸಾಮಗ್ರಿಗಳನ್ನು ಶುದ್ಧಿ ಮಾಡ್ಕೋಬೇಕು ಅಂತ ಕೇಳೋದಾದರೆ ನೀವು 2 ದಿನ ದೇವರ ಸಾಮಗ್ರಿಗಳನ್ನು ಕ್ಲೀನ್ ಮಾಡ್ಕೋಬೋದು. ಒಂದು ಗುರುವಾರ ಮತ್ತು ಶನಿವಾರ, ಈ 2 ದಿನದಲ್ಲಿ ಕ್ಲೀನ್ ಮಾಡ್ಕೋಬೇಕು. ಆದರೂ ಕೂಡ ಭಾನುವಾರ ಅಮಾವಾಸ್ಯೆ ಪೂಜೆಯನ್ನು ಮಾಡ್ತಿರ್ತಾರೆ. ಇನ್ನೂ ಕೆಲವೊಬ್ಬರು ಪಿತೃಪಕ್ಷವನ್ನು ಆಚರಣೆಯನ್ನು ಮಾಡೋದ್ರಿಂದ ಸೋಮವಾರನೂ ಕೂಡ ನೀವು ಮತ್ತೆ ದೇವರ ಸಾಮಗ್ರಿಗಳೆಲ್ಲನೂ ಕೂಡ ಶುದ್ಧವಾದ ನೀರಿನಲ್ಲಿ ತೊಳೆದು ಆ ದಿನವೂ ಕೂಡ ನೀವು ದೇವರ ಸಾಮಾನನ್ನು ಹಾಗೆಯೇ ದೇವರ ಮನೆಯನ್ನು ಸಂಪೂರ್ಣವಾಗಿ ಕ್ಲೀನ್ ಮಾಡ್ಕೊಂಡು ಆದಮೇಲೆ ನೀವು ನವರಾತ್ರಿ ಪೂಜೆಯನ್ನು ಘಟಸ್ಥಾಪನೆಯನ್ನು ಪ್ರಾರಂಭವನ್ನು ಮಾಡಬೇಕು, ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇನ್ನು ನವರಾತ್ರಿಯ ಮೊದಲನೇ ದಿನದಿಂದ 9 ದಿನಗಳವರೆಗೂ ನಾವು ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಅಖಂಡ ದೀಪಾರಾಧನೆ ಬಗ್ಗೆ ಆಗಿರ್ಬೋದು, ಹೊಸ್ತಿಲ ಪೂಜೆ ಆಗಿರ್ಬೋದು, ಹಾಗೆಯೇ ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿನ ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ಹಾಗೆ ನವರಾತ್ರಿಯ ಮೊದಲನೇ ದಿನದಿಂದ 9 ದಿನಗಳವರೆಗೆ ಯಾವ ಯಾವ ದೇವಿಯನ್ನು ನಾವು ದುರ್ಗಾದೇವಿಯ ಸ್ವರೂಪವನ್ನಾಗಿ ಪೂಜೆಯನ್ನು ಮಾಡ್ತೀವಿ ಅನ್ನೋ ಸಂಪೂರ್ಣ ಮಾಹಿತಿನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಪೂಜಾ ವಿಧಾನ ಆಗಿರ್ಬೋದು, 9 ದೇವಿಯರು, ಹಾಗೆಯೇ ಮಂತ್ರ, ಹೂವು, ನೈವೇದ್ಯ ಸಂಪೂರ್ಣವಾದ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.